ಅಣ್ಣ ಎಲ್ಲರೂ ನಮಸ್ಕಾರ. ಇವಾಗ ಬೈಯಪ್ಪನಹಳ್ಳಿ ಮೆಟ್ರೋ ಹತ್ರ ಇದ್ದೀನಿ. ವಿಡಿಯೋ ಬಂದು ತುಂಬ ದೊಡ್ಡದಾಗಿ ಬರಲ್ಲ, ಇವಾಗ ಹೇಳ್ತೀನಿ. ಫಸ್ಟು ಏನಾದರೂ ತಪ್ಪಿದ್ರೆ ಕ್ಷಮಿಸ್ಬಿಡಿ, ಯಾಕೆಂದರೆ ನಾನು ಫಸ್ಟ್ ಟೈಮ್ ಮಾಡೋದಲ್ವ, ಅದರಿಂದ ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬಿಡಿ. ಇವಾಗ ಮೆಟ್ರೋ ಹತ್ರ ತೋರಿಸ್ತೀನಿ ನೋಡಿ, ಬೈಯಪ್ಪನಹಳ್ಳಿ ಮೆಟ್ರೋ. ಇಲ್ಲೊಂದು ಗಾಡಿ ಆಟೋ ಆಕ್ಸಿಡೆಂಟ್ ಆಗಿದೆ. ಒಂದು ವರ್ಷ ಅವನಿಗೆ ಅದು ಡ್ರೈವರ್ ಬಂದ್ಬಿಟ್ಟು ಒಂದು ವರ್ಷ ಅಂತ. ಈ ಒಂದು ವರ್ಷದಲ್ಲಿ ಬಂದ್ಬಿಟ್ಟು ಅವನು ಡ್ರೈವರ್ ಕೆಲಸ ಮಾಡ್ತಿದ್ದಾನೆ. ಹೊಸ ಗಾಡಿ ತಗೊಂಡೋಗಿ ಸ್ಪೀಡಲ್ಲಿ ಬಂದಿದ್ದಾನೆ. ಹೆಂಗೆ ಅಪ್ಸೈಡ್ ಆಗಿದೆ ಅಂತ ನೋಡಿ. ನೋಡಿ ಗಾಡಿ ಹೆಂಗೆ ಅಪ್ಸೈಡ್ ಆಗಿದೆ ಅಂದರೆ, ಹೊಸ ಗಾಡಿ ಇನ್ನು ನಂಬರ್ ಸಮೇತ ಬಂದಿಲ್ಲ ನೋಡಿ. ಹೊಸ ಗಾಡಿ ಅವತಾರ ನೋಡಿ ಯಾವ ಥರ ಆಗ್ಬಿಟ್ಟಿದೆ ನೋಡಿ. ಇವರೆಲ್ಲ ಹೆಂಗೆ ಗೊತ್ತಾ, ಹೊಸ ಗಾಡಿಗಳು ಒಂದು ವರ್ಷ ಡ್ರೈವರು ಗಾಡಿ ಓಡಿಸಿದ್ರೆ ಏನಾಯ್ತದೆ ಹೇಳಿ, ಬೇಗ ಅಪ್ಸೈಡ್ ಆಗ್ಬಿಡುತ್ತೆ ಹಂಗೆ. ಇದಕ್ಕಿರೋದೇ ಮೂರೇ ಟೈಮ್, ಅಪ್ಸೈಡ್ ಆಗೋದು ಇನ್ನೇನಾಯ್ತು ನೋಡಿ. ನಂಬರ್ ಸಮೇತ ಬಂದಿಲ್ಲ ಗಾಡಿಗೆ. ನಂದು ಆಟೋ ಇಲ್ಲಿ ನಿಂತ್ಕೊಂಡ್ಬಿಟ್ಟಿದೆ ನೋಡಿ. ಇದೆಲ್ಲಿ ಬರುತ್ತೆ ಅಂದ್ರೆ ಟಿನ್ ಫ್ಯಾಕ್ಟ್ರಿ ಹತ್ರ ಬ್ರಿಡ್ಜ್ ಕೆಳಗಡೆ ಇರೋದು. ಇವಾಗ ಗ್ಯಾಸ್ ತಗೊಂಡೆ, ಮನೆಗೆ ಹೋಯ್ತಾ ಇದ್ದೀನಿ. ಮನೇಲಿ ಹೋಗ್ಬಿಟ್ಟು ಗ್ಯಾಸ್ ಇಳಿಸ್ಕೊಂಡ್ಬಿಟ್ರು ಬೇಗ ಬಂದ್ಬಿಡೋಣ ನನ್ನ ಮನೆಗೆ. ಇದ್ರ ಹೆಸರು ಬಂದ್ಬಿಟ್ಟು ಮಾರ್ಗುಂಡನಹಳ್ಳಿ ಅಂತ. ಮಾರ್ಗುಂಡನಹಳ್ಳಿ ಅಂತ ಹೇಳಿದ್ರೆ ಫಸ್ಟ್ ಎಲ್ಲ ಬಂದ್ಬಿಟ್ಟು ಏನೂ ಇತ್ತಿಲ್ಲ ಅಪಾರ್ಟ್ಮೆಂಟ್ಗಳೆಲ್ಲ. ಇವಾಗ ನೋಡಿ ರೋಡ್ ಉದ್ದಕ್ಕೂ ಫುಲ್ ಅಪಾರ್ಟ್ಮೆಂಟ್ಗಳೇ. ಇದು ರೈಟಲ್ಲಿ ನ್ಯೂ ಬಾಲ್ವಿನಿ ಸ್ಕೂಲ್, ಅಂದರೆ ನನ್ನ ಮಗ ಹೋಗೋ ಸ್ಕೂಲ್ ಇದು, ನ್ಯೂ ಬಾಲ್ವಿನಿ ಸ್ಕೂಲ್. ಇದು ಮಾರ್ಗುಂಡನಹಳ್ಳಿ ಬರುತ್ತೆ. ಇದು ರೈಟಲ್ಲಿ ಇರೋದು, ನಿಮ್ಗೆ ಫುಲ್ ತೋರ್ಸೋಕ್ಕಾಗಲ್ಲ. ಬೋರ್ಡ್ ನೋಡಿ, ಅಲ್ಲೊಂದು ಬೋರ್ಡ್ ಕಾಣ್ತಿದೆ, ನ್ಯೂ ಬಾಲ್ವಿನಿ ಸ್ಕೂಲ್. ಈ ಅಪಾರ್ಟ್ಮೆಂಟ್ಗಳೆಲ್ಲ ಇಲ್ಲೆಲ್ಲ ಎಷ್ಟು ಅಪಾರ್ಟ್ಮೆಂಟ್ಗಳಿದೆ. ಫಸ್ಟೆಲ್ಲ ಅಪಾರ್ಟ್ಮೆಂಟ್ ಇಲ್ಲೇ ಒಂದು ಮನೆ ಒಂದೆರಡು ಇತ್ತು. ಇವಾಗ ನೋಡಿ ಫುಲ್ ಅಪಾರ್ಟ್ಮೆಂಟ್ಗಳೇ ಸೇರ್ಕೊಂಡ್ಬಿಟ್ಟಿದೆ. ಸೌಂಡ್ ನೋಡಿ, ಆ ಆಟೋದಲ್ಲಿ ಹೊಗೆ ಬರ್ತದೆ. ಅದು ಓಲ್ಡ್ ಆಟೋ, ಅದು ಖರ್ಚು ಕಮ್ಮಿ ಆ ಆಟೋಗೆ, ತುಂಬ ಏನಿಲ್ಲ. 300 ರೂಪಾಯಿ ಇದ್ರೆ ಒಳ್ಳೆ ಕೆಲಸ ಮಾಡ್ಬೋದು ಆ ಗಾಡಿ. ಯಾಕೆಂದ್ರೆ ಅದ್ರಲ್ಲಿ ಸ್ವಲ್ಪನೇ ಇರೋದು ಐಟಮ್ಗಳೆಲ್ಲ. ಇವಾಗ ಹೊಸ ಗಾಡಿಗಳು ಬರ್ತದೆ, ಏನಾರು ಒಂದು ತುಂಬ ತಲೆನೋವು, ಗಾಡಿ ಪಿಕಪ್ ಇರಲ್ಲ, ಮೈಲೇಜ್ ಇರಲ್ಲ, ಏನೋ ಒಂದು ಆಗಿರ್ತದೆ. ಹಳೆ ಗಾಡಿಗಳು ಲುಕ್ ಮಾತ್ರ ಏನೋ ಗಾಡಿಗಳಂದ್ರೆ ನೋಡಿ, ಬೇರೆ ಏನು ಬರಲ್ಲ, ಅದು ಸ್ವಲ್ಪ ಹೊಗೆ ಬರ್ತದೆ, ಟ್ರರ್ ಅಂತ ಇರ್ತದೆ ಗಾಡಿ.
ನೋಡಿ, ಅದ್ರ ಸೌಂಡ್ ಕೇಳ್ತಾ ಇದೆಯಾ? ಹಳೆ ಗಾಡಿ ಅಂದ್ರೆ ಹಳೆ ಗಾಡಿ. ನಮ್ಮ ಫ್ರೆಂಡ್ ಹತ್ರ ಒಬ್ರ ಹತ್ರ ಇದೆ, ಅವ್ರ ಹತ್ರ ವೀಡಿಯೋ ಮಾಡಬೇಕು ಒಂದಿನ. ಇಲ್ಲಿ ರೈಟು ಲೆಫ್ಟು ಎರಡು ಕಡೆನೂ ಅಪಾರ್ಟ್ಮೆಂಟ್ಗಳೇ ಇರೋದಪ್ಪ. ಬೆಳಿಗ್ಗೆ ನಿಂತ್ರೆ ಒಳ್ಳೆ ಬಾಡಿಗೆ ಬರ್ತದೆ. ಯಾವ ಸೈಡ್ ಆದ್ರೂ ಸರಿ, ರೈಟ್ ಸೈಡ್ ಆದ್ರೂ ಸರಿ, ಲೆಫ್ಟ್ ಸೈಡ್ ಆದ್ರೂ ಸರಿ, ಯಾವ್ದಾರು ಒಂದು ಅಪಾರ್ಟ್ಮೆಂಟ್ ಜನಗಳು ಬುಕ್ ಮಾಡ್ತಾ ಇರ್ತಾರೆ. ಈ ಏರಿಯಾದ ಹೆಸರು ಏನಂತ ಬಂದ್ರೆ ಆಲಲಹಳ್ಳಿ. ಆಲಲಹಳ್ಳಿ ಈ ಏರಿಯಾದ ಹೆಸರು. ಅಷ್ಟು ಬೇಗ ಜನಗಳಿಗೆ ಗೊತ್ತಿಲ್ಲ ಏನು ಈ ಆಲಲಹಳ್ಳಿ ಅಂದ್ರೆ ಎಲ್ಲಿ ಬರ್ತದೆ ಅಂತ ಯೋಚನೆ ಮಾಡ್ತಾರೆ, ಎಲ್ಲಿ ಅಂತ. ಇದು ಇವಾಗ ಬಂದ್ಬಿಟ್ಟು ಕಿತ್ತಕನೂರು, ಅಂದ್ರೆ ಆಲಹಳ್ಳಿ ದಾಟಿ ಆಯ್ತು ಕಿತ್ತಕನೂರು. ಸ್ವಲ್ಪ ಮುಂದೆ ರೈಟ್ ತಗೊಂಡ್ರೆ ಗಾರ್ಡನ್ ಸಿಟಿ ಕಾಲೇಜ್ ಬರ್ತದೆ, ಭಟ್ರಳ್ಳಿ, ನೀವು KR ಪುರ ಕಡೆ ಹೋಗೋದು. ಇನ್ನು ಒಂದು 2 ವರ್ಷ ಹೋದ್ರೆ ಈ ವಿಡಿಯೋ ನೀವು ಹಿಂದೆ ಹೋದ್ ನೋಡಿದ್ರೆ ಇಲ್ಲೆಲ್ಲ ಖಾಲಿ ಜಾಗ ಇದೆ. ಇನ್ನು ಮುಂದೆ ಇಲ್ಲೆಲ್ಲ ಏನೆಲ್ಲ ಬರ್ಬೋದು ಅಂತ ಗೊತ್ತಿಲ್ಲ. ಇವಾಗಲೇ ಇಷ್ಟ ಆಗ್ಬಿಟ್ಟಿದೆ. ಇದೆಲ್ಲ 2 ವರ್ಷ ಮುಂಚೆ ಏನಿತ್ತಿಲ್ಲ. ಆ ಕೊರೋನಾ ಟೈಮಲ್ಲಿ ಇಲ್ಲಿ ಏನಾಗಿತ್ತಿಲ್ಲ, ಎಲ್ಲ ಖಾಲಿನೇ. ಕೊರೋನಾ ಯಾವಾಗ ಬಿಟ್ಟೋಯ್ತೋ ಆವಾಗ ನೋಡಿ ಎಲ್ಲ ಏರಿಯಾಗಳು ಇಂಪ್ರೂವ್ ಆಗ್ಬಿಡುತ್ತೆ. ಕೊರೋನಾ ಎಲ್ಲ ಹೋದ್ಮೇಲೆ ಸುಮಾರು ಜನಗಳಿಗೆ ಒಳ್ಳೆ ದುಡ್ಡು ಬಂದ್ಬಿಟ್ಟಿದೆ. ಕೆಲವರು ಇನ್ನೂ ಭಿಕ್ಷೆ ತೆಗಿತಿದ್ದಾರೆ, ಅದೇ ಕೆಲವರು ಸಾಲ ಮಾಡಿದವರು ತುಂಬ ಜನ ಇದ್ದಾರೆ. ನಂದೆಲ್ಲ ಕಳ್ಕೊಂಡಿರೋದೇ ಇರೋದು. ಅದೇ ನನ್ನ ಮನೆ ಸೆಲ್ ಮಾಡಿದಾಗ ಒಬ್ಬ ದುಡ್ಡು ತಗೊಂಡು ಒಬ್ಬ ಯಾಮರ್ಸ್ಕೊಂಡು ಓಡೋದ ನೋಡಿ. ನಾನೆಲ್ಲ ತುಂಬ ಕಳ್ಕೊಂಡ್ಬಿಟ್ಟಿದ್ದೀನಿ, ಸ್ವಲ್ಪ ಏನೆಲ್ಲ ಕಳ್ಕೊಂಡಿರೋದು. ಅವನು ಬಿಡಲ್ಲ ಬಿಡಿ, ನಾನು ದುಡ್ಡು ಬರೋ ಗಂಟ ಅವ್ರ ಫ್ಯಾಮಿಲಿನೂ ಅವನು ಬಿಡಲ್ಲ. ಅವನು ನನಗೆ ಚಾಲೆಂಜ್ ಹಾಕಿದ್ದಾನ ಅಲ್ವಾ, ನೀನು ಯಾವನಾರು ಕರ್ಕೊಂಬ ಅಂತ. ನಾನು ನಿಮ್ಗೆ ಅವತ್ತೇ ಹೇಳಿದ್ದೆ, ನಾನು ಯಾರನ್ನು ಕರ್ಕೊಂಡು ಹೋಗಲ್ಲ. ಯಾಕಂದ್ರೆ ನಾನು ಅಷ್ಟು ಕಷ್ಟಪಟ್ಟಿದ್ದೀನಿ, ಬೇರೆ ಕಡೆಯಿಂದ ಸಾಲ ತಗೊಬಂದ್ಬಿಟ್ಟು ಮನೆ ಕಟ್ಟಿರೋದು. ಈ ನನ್ನ ಮಗ ಏನಂದ್ರೆ ಹೊಸ ಹೊಸ ಕಾರಲ್ಲೇ ಓಡಾಡ್ತಾವನ. ಅವ್ರ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನಮ್ಮ ಫ್ಯಾಮಿಲಿ ಹೆಂಗಾರು ಹೋದ್ರು ಪರವಾಗಿಲ್ಲ. ಹಂಗಾದ್ರೆ ನೀವೇ ಹೇಳಿ, ಅವನು ಬಿಟ್ಬಿಡ್ಬೋದಾ? ನಿಮಗೆ ಗೊತ್ತು, ಒಂದು ಬ್ಯಾಂಗ್ಳೂರ್ಲಿ ಒಂದು ಮನೆ ಸೇಲ್ ಆಗಿದ್ರೆ ನಮ್ಗೆ ಎಷ್ಟು ದೊಡ್ಡ ಅಮೌಂಟ್ ಬರ್ತದೆ ಅಲ್ವಾ? ಅವನೇ ಅಷ್ಟು ಆರಾಮಾಗಿರೋತ್ತಿಗೆ ಇನ್ನು ನಾವೆಲ್ಲ ಹೆಂಗಿರ್ಬೇಕು ಹೇಳಿ? ಬಿಡಲ್ಲ ನಾನು, ನಮ್ಮ ಅಪ್ಪನ ಹಣೆಗೆ ಹೇಳ್ತೀನಿ ನೋಡು, ನಾನು ದುಡ್ಡು ಕೊಟ್ಟಿರೋದು ಅವನಿಗೆ, ನಾನು ಬಿಡೋದೇ ಅಲ್ಲ. ನನ್ನ ಬಗ್ಗೆ ಯೂಟ್ಯೂಬಲ್ಲಿ ವೀಡಿಯೋ ನೋಡೋರು ನೀವು ಏನಾದರೂ ತಪ್ಪಾಗಿ ತಿಳ್ಕೊಳ್ಳಿ. ಯಾಕೆಂದರೆ ನಾನು ಮನೆ ಕಟ್ಟೋತ್ತಿಗೆ ಬೇರೆ ಕಡೆಯಿಂದ ಸಾಲ ತಗೊಂಬಂದಿದ್ದೀನಿ, ಪಾಪ ಅವ್ರಿಗೆ ನಾವು ಕೊಡೋದು ಬೇಡವಾ? ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ, ಎಷ್ಟು ದಿನ ಅಂತ ಆಟ ಆಡ್ಸೋದು ನಾವು? ಈ ನನ್ನ ಮಗ ಏನಂದ್ರೆ ಆರಾಮಾಗಿ ತಗೊಂಡು ಕೂತ್ಬಿಟ್ಟಿದ್ದಾನೆ. ಸರಿ, ಇವತ್ತು ವೀಡಿಯೋ ಚಿಕ್ಕದಾಗಿ ಬರ್ತದೆ, ತುಂಬ ದೊಡ್ಡ ವೀಡಿಯೋ ಆಗಿ ಬರಲ್ಲ, ಒಂದು ಚಿಕ್ಕದಾಗಿ ಬರ್ತದೆ ವೀಡಿಯೋ. ಇವತ್ತೆಲ್ಲೂ ಹೋಗಿಲ್ಲ ನಾನು, ಸಿಟಿ ಕಡೆ ಆ ಕಡೆ ಎಲ್ಲ ಹೋಗಿಲ್ಲ.
ಇದು ಯಾವ ಏರಿಯಾ ಅಂತ ಕೇಳಿದ್ರೆ, ಇದು ಬಿದ್ರಳ್ಳಿ ಕಡೆ ಹೋಗೋದು. ಅಂದರೆ ಈಸ್ಟ್ ಪಾಯಿಂಟ್ ಕಾಲೇಜ್ ಬರ್ತದೆ ದೊಡ್ಡದಾಗಿ. ರೈಟ್ ಸೈಡಲ್ಲಿ ಈಸ್ಟ್ ಪಾಯಿಂಟ್ ಕಾಲೇಜ್ ಬರ್ತದೆ. ಇದು ಆ ಕಡೆ ಹೋಯ್ತಾ ಇರೋದು ನೋಡಿ. ಇವಾಗೆಲ್ಲ ಖಾಲಿ. ಆ ಕಡೆಗೆ ಲೆಫ್ಟ್ ರೈಟ್ ನೋಡಿ ಹೆಂಗಿದೆ ಅಂತೆಲ್ಲ ಖಾಲಿಯಾಗಿರ್ತದೆ. ಇನ್ನೊಂದು 2 ವರ್ಷ ಹೋದ್ರೆ ಇದೆಲ್ಲ ಕಾಣೋದೇ ಇಲ್ಲ ಎಲ್ಲ.